ನಮಸ್ತೆ, ನಾನು ನಿಮ್ಮ ಶಿವರಾಜ್ ಎಲ್ಚಿಗೆರೆ. Vedanta Vibes ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಪೌರಾಣಿಕ ಕಥೆ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ತಲುಪುತ್ತವೆ. ಹಾಗಾದರೆ ಇವತ್ತಿನ ವಿಚಾರಕ್ಕೆ ಬಂದು ಬಿಡೋಣ. ಪ್ರಥಮ ಪೂಜಿತ ಗಣೇಶ, ಮರೆತರೆ ವಿಘ್ನ, ನೆನೆದರೆ ಜಯ. ಇದರ ಬಗ್ಗೆ ವೇದಗಳಲ್ಲಾಗಲಿ ಪುರಾಣಗಳಲ್ಲಾದರೂ ಏನಾದರೂ ಇದೆಯೋ ಎಂಬುದನ್ನು ತಿಳಿದುಕೊಳ್ಳೋಣ. ಬ್ರಹ್ಮನು ಲೋಕ ಕಲ್ಯಾಣಕ್ಕಾಗಿ ಒಂದು ಮಹಾಯಜ್ಞವನ್ನು ಪ್ರಾರಂಭಿಸಲು ನಿರ್ಧರಿಸಿದನು. ಶುಭ ಮುಹೂರ್ತ ನಿಶ್ಚಯವಾಯಿತು. ಎಲ್ಲ ದೇವತೆಗಳು, ಋಷಿಗಳು, ಅಪ್ಸರಿಯರು, ಕಿನ್ನರಿಯರು, ಕಿಂಪುರುಷರು ಎಲ್ಲರೂ ಸೇರಿದರು. ಯಜ್ಞಶಾಲೆಯಲ್ಲಿ ಎಲ್ಲವೂ ಸಿದ್ಧವಾಗಿದೆ. ಆದರೆ ಯಜ್ಞಾರಂಭಕ್ಕೆ ಅವಶ್ಯಕಳಾದ ಪತ್ನಿ ಸರಸ್ವತಿ ಇನ್ನೂ ಬಂದಿರಲಿಲ್ಲ. ಬ್ರಹ್ಮನು ದೂತನನ್ನು ಕಳುಹಿಸಿದನು. ಸರಸ್ವತಿ ಬೇಗ ಬರುತ್ತೇನೆ ಎಂದು ಹೇಳಿ ಕಳಿಸಿದಳು. ಆದರೆ ತಡವಾಯಿತು. ಮತ್ತೊಮ್ಮೆ ದೂತನನ್ನು ಕಳಿಸಿದರು, ಅದೇ ಉತ್ತರ. ಕೊನೆಗೆ ಸರಸ್ವತಿ ಕೇಳಿದಳು, ಲಕ್ಷ್ಮೀ, ಪಾರ್ವತಿ, ಇಂದ್ರಾಣಿ ಬಂದಿದ್ದಾರೆಯೇ? ದೂತನು ಹೇಳಿದನು, ಇನ್ನೂ ಬಂದಿಲ್ಲ ಮಾತೆ. ಆಗ ಸರಸ್ವತಿ ಹೇಳಿದಳು, ಅವರು ಬಂದಾಗ ನಾನು ಬರುತ್ತೇನೆ. ಶುಭ ಮುಹೂರ್ತವು ತಪ್ಪು ಭಯದಿಂದ ಋತ್ವಿಕರು ಬ್ರಹ್ಮನಿಗೆ ಒತ್ತಾಯ ಮಾಡುತ್ತಾರೆ. ಆಗ ಕೋಪಗೊಂಡ ಬ್ರಹ್ಮನು ಇಂದ್ರನನ್ನು ಕರೆದು ಈ ರೀತಿಯಾಗಿ ಹೇಳುತ್ತಾನೆ, ನಿನ್ನ ಕಣ್ಣಿಗೆ ಬೀಳುವ ಮೊದಲು ಕನ್ಯೆಯನ್ನು ಕರೆತಂದು ನನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳುತ್ತೇನೆ, ಆಕೆಯ ಯಜ್ಞ ಯಜ್ಞ ಆಕೆಯೊಂದಿಗೆ ಯಜ್ಞವನ್ನು ಆರಂಭಿಸುತ್ತೇನೆಂದು. ಇಂದ್ರನು ಹೊರಟನು. ಬೆಣ್ಣೆ ಮಡಿಕೆ ಹೊತ್ತೊಯ್ಯುವ ಹೊತ್ತೊಯ್ದು ಹೋಗುತ್ತಿದ್ದ ಸುಂದರವಾದ ಗಾಯತ್ರಿ ಎಂಬ ಗೋಪಿಕಾ ಸ್ತ್ರೀ ಅವಳ ಕಣ್ಣಿಗೆ ಬೀಳುತ್ತಾಳೆ. ಅವಳನ್ನು ಎಳೆದುಕೊಂಡು ಬಂದು ಬ್ರಹ್ಮನ ಮುಂದೆ ನಿಲ್ಲಿಸಿದನು. ಬ್ರಹ್ಮನು ಎಲ್ಲರಿಗೂ ಘೋಷಿಸುತ್ತಾನೆ, ಲೋಕ ಕಲ್ಯಾಣಾರ್ಥಕವಾಗಿ ಯಜ್ಞ ಆರಂಭಿಸಬೇಕಾಗಿರುವುದರಿಂದ ಗಾಯತ್ರಿಯನ್ನು ನಾನು ಪತ್ನಿಯಾಗಿ ಸ್ವೀಕರಿಸುತ್ತೇನೆ. ಇವಳ ನುಡಿಗಳು ಲೋಕವನ್ನು ಪವಿತ್ರಗೊಳಿಸಲಿ, ಇವಳನ್ನು ವೇದಮಾತೆಯನ್ನಾಗಿ ಮಾಡುತ್ತೇನೆ. ಎಲ್ಲ ದೇವತೆಗಳು ಒಪ್ಪಿ ತಥಾಸ್ತು ಎಂದು ಆಶೀರ್ವಾದ ಮಾಡುತ್ತಾರೆ. ವಿವಾಹ ಸಮಾರಂಭ ಮುಗಿದು ಗಾಯತ್ರಿ ಬ್ರಹ್ಮನ ಪಕ್ಕದಲ್ಲಿ ಕುಳಿತಳು. ಯಜ್ಞ ಪ್ರಾರಂಭವಾಯಿತು. ಆ ಹೊತ್ತಿಗೆ ಸರಸ್ವತಿ ದೇವಿಯು ಲಕ್ಷ್ಮೀ, ಪಾರ್ವತಿ, ಇಂದ್ರಾಣಿ ಮತ್ತಿ ಮತ್ತಿತರ ದೇವಪತ್ನಿಯರೊಂದಿಗೆ ಯಜ್ಞಶಾಲೆಗೆ ಬಂದಳು. ತನ್ನ ಪತ್ನಿಯ ಪಕ್ಕದಲ್ಲಿ ಮತ್ತೊಬ್ಬ ಹೆಂಗಸು ಕುಳಿತಿರುವುದನ್ನು ನೋಡಿ ಆಕೆಯ ಕೋಪ ಉಕ್ಕಿ ಹರಿಯಿತು. ಅವಳು ಬ್ರಹ್ಮನಿಗೆ ಹೇಳಿದಳು, ಅಗ್ನಿಸಾಕ್ಷಿಯಾಗಿ ನನ್ನನ್ನು ಪತ್ನಿಯಾಗಿ ಕೈ ಕೈ ಹಿಡಿದುಕೊಂಡಿರುವಾಗ ಇನ್ನೊಬ್ಬಳನ್ನು ತರುವ ಪಾಪವನ್ನು ಹೇಗೆ ಮಾಡಿದ್ದೀರಿ ಸ್ವಾಮಿ? ಬ್ರಹ್ಮನು ಉತ್ತರಿಸಿದನು, ನನಗೆ ಬೇರೆ ದಾರಿಯೇ ಇರಲಿಲ್ಲ. ಲೋಕ ಕಲ್ಯಾಣಾರ್ಥಕವಾಗಿ ಮಾಡುತ್ತಿರುವ ಯಜ್ಞ ನಿಲ್ಲಿಸಲು ಸಾಧ್ಯವಿರಲಿಲ್ಲ. ಪತ್ನಿ ಇಲ್ಲದೆ ಯಜ್ಞ ಪ್ರಾರಂಭ ಪ್ರಾರಂಭಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಗಾಯತ್ರಿಯನ್ನು ವಿವಾಹವಾದೆ. ಅದಕ್ಕೆ ದೇವತೆಗಳು ಅನುಮತಿಯನ್ನು ಕೊಟ್ಟಿದ್ದರು. ಇದರಿಂದ ಕೋಪ ಕೋಪಗೊಂಡ ಸರಸ್ವತಿ ದೇವಿಯು ಎಲ್ಲರಿಗೂ ಶಾಪವನ್ನು ನೀಡುತ್ತಾಳೆ. ಬ್ರಹ್ಮದೇವನಿಗೆ, ನೀವು ಎಲ್ಲರಿಗೂ ಪಿತಾಮಹರೆಂದು ಪೂಜ್ಯರು, ಆದರೆ ನನಗೆ ಮಾಡಿದ ಅನ್ಯಾಯಕ್ಕೆ ಕ್ಷಮ ಅನ್ಯಾಯವು ಕ್ಷಮಾರ್ಹವಲ್ಲ. ಆದ್ದರಿಂದ ವರ್ಷದಲ್ಲಿ ಒಂದೇ ಒಂದು ದಿನ, ಅಂದರೆ ಬ್ರಹ್ಮೋತ್ಸವ ಅಥವಾ ಬ್ರಹ್ಮರಥ ರಥೋತ್ಸವ ನಿಮಗೆ ಪೂಜೆಯಾಗಲಿ. ಉಳಿದ ದಿನಗಳಲ್ಲಿ ಯಾರೂ ನಿಮ್ಮನ್ನು ಪೂಜಿಸಬಾರದೆಂದು. ಇಂದ್ರನಿಗೆ ಗಾಯತ್ರಿಯನ್ನು ಬಲಾತ್ಕಾರದಿಂದ ಎಳೆದುಕೊಂಡು ಬಂದ್ದರಿಂದ ನಿನ್ನ ಶತ್ರುಗಳು ನಿನ್ನನ್ನು ಸರಪಳಿಯಿಂದ ಬಂಧಿಸಿಕೊಂಡು ಎಳೆದುಕೊಂಡಂತಾಗಲಿ. ವಿಷ್ಣುವಿಗೆ ನೀನು ನನ್ನ ಪತ್ನಿಯ ಕೃತ್ಯದಲ್ಲಿ ಸಹಕರಿಸಿದ್ದರಿಂದ ಭೃಗು ಋಷಿಯ ಶಾಪದಿಂದ ಭೂಲೋಕದಲ್ಲಿ ಅವತಾರ ಪಡೆಯಬೇಕಾಗುತ್ತದೆ. ಆ ಅವತಾರದಲ್ಲಿ ಪತ್ನಿ ವಿನಿಯೋಗ ಅನುಭವಿಸಬೇಕಾಗುತ್ತದೆ. ಶಿವನಿಗೆ ನೀನು ಸಹಕಾರಿಯಾದ್ದರಿಂದ ನಿನ್ನ ಪೂಜೆ ನೆರವ ನೆರವಾಗಿ ಆಗದೆ ನಿನ್ನ ಲಿಂಗ ರೂಪವನ್ನೇ ಪೂಜಿಸಬೇಕಾಗುತ್ತದೆ. ಅಗ್ನಿಗೆ ನೀನು ಅಶು ಶುದ್ಧವೂ ಅಶುದ್ಧವೂ ಎಲ್ಲವನ್ನೂ ಒಟ್ಟಿಗೆ ಭಕ್ಷಿಸುವಂತಾಗಲಿ. ಪುರೋಹಿತರಿಗೆ ಋತ್ವಿಕರಿಗೆ ಹಣದ ಆಸೆಯಿಂದ ಮಾತ್ರ ಪೌರೋಹಿತ್ಯ ಮಾಡುವಂತಾಗಲಿ. ಆಹಾರಕ್ಕೆ ಸದಾ ಇತರರ ಮೇಲೆ ಅವ ಅವಲಂಬಿತರಾಗಿ ಮನೆಯಲ್ಲಿ ತೃಪ್ತಿ ಸಿಗದಿರಲಿ. ಲಕ್ಷ್ಮಿಗೆ ನೀನು ತ್ಯಜಿಸಿ ಹೋದ್ದರಿಂದ ನಿನ್ನ ಚಂಚಲೆಯಾಗಿರು. ಒಂದೇ ಜಾಗದಲ್ಲಿ ಬಹುಕಾಲ ನೆಲೆಸಬೇಡ. ಅನ್ಯಾಯ ಮಾಡುವವರಿಗೆ ಮಾತ್ರ ನೆಲೆಸುವಂತಾಗಲಿ. ಇಂದ್ರಾಣಿಗೆ ನಹುಷನು ಇಂದ್ರಪಟ್ಟಕ್ಕೇರಿದಾಗ ಅವನಿಂದ ನೀನು ಅಪಮಾನ ಅನುಭವಿಸಬೇಕಾಗುತ್ತೆ. ಅಪ್ಸರೆಯರಿಗೆ ನಿಮಗೆ ದೇವತೆಗಳಿಂದ ಮಕ್ಕಳಾಗದಿರಲಿ. ಈ ರೀತಿಯಾಗಿ ಸರಸ್ವತಿಯು ಶಾಪಗಳ ಶಾಪಗಳಿಂದ ಯಜ್ಞಶಾಲೆ ಗೊಂದಲಗೊಂಡಿತು. ಕೊನೆಗೆ ಬ್ರಹ್ಮನಿಗೆ ನೆನಪಾಯಿತು, ತಾನು ಯಜ್ಞ ಆರಂಭಕ್ಕೆ ಮುನ್ನ ಗಣಪತಿಯನ್ನು ವಿಘ್ನ ವಿನಾಶಕನನ್ನು ಪೂಜಿಸಿರಲಿಲ್ಲ ಎಂಬ ತಕ್ಷಣವೇ ಗಣೇಶನನ್ನು ಸ್ಮರಿಸಿ ಪೂಜಿಸಿದನು. ಅದಾದ ಮೇಲೆ ಗಣಪತಿಯ ಅನುಗ್ರಹದಿಂದಾಗಿ ಎಲ್ಲರ ಮನಸ್ಸು ಶಾಂತವಾಯಿತು. ವಿಷ್ಣುವು ಲಕ್ಷ್ಮಿಯನ್ನು ಕಳಿಸಿ ಸರಸ್ವತಿಯೊಂದಿಗೆ ಸಂಧಾನ ನಡೆಸಿದನು. ಸರಸ್ವತಿ ಕೋಪ ಇಳಿಯಿತು. ಅವಳು ಗಾಯತ್ರಿ ದೇವಿಯನ್ನು ಸ್ವೀಕರಿಸಿದಳು. ಗಾಯತ್ರಿ ಕೂಡ ಆಶೀರ್ವಾದ ನೀಡಿ ಶಾಪಗಳ ತಗ್ಗಿಸಿದಳು. ಬ್ರಹ್ಮನು ಆರಾಧಿಸುವುದರಲ್ಲಿ ಅವನು ಬ್ರಹ್ಮನನ್ನು ಯಾರೆಲ್ಲ ಆರಾಧಿಸುತ್ತಾರೋ ಅವನಲ್ಲಿ ಒಂದಾಗುತ್ತಾರೆ. ಇಂದ್ರ ಇಂದ್ರನಿಗೆ ವಿಮುಕ್ತಿ ದೊರೆಯುತ್ತದೆ. ವಿಷ್ಣುವಿನ ಪತ್ನಿ ವಿನಿಯೋಗ ತಾತ್ಕಾಲಿಕವ, ಅವನು ಮರಳಿ ಲಕ್ಷ್ಮಿಯನ್ನು ಪಡೆಯುತ್ತಾನೆ. ಶಿವಲಿಂಗ ರೂಪದಲ್ಲಿ ಪೂಜೆ ಲಭ್ಯವಾಗುತ್ತದೆ. ಅಪ್ಸರೆಗೆ ಮಕ್ಕಳಿಲ್ಲದ ದುಃಖ ಬೇಸರ ತರುವುದಿಲ್ಲ. ಪುರೋಹಿತರಿಗೆ ದಕ್ಷಿಣೆ ದಕ್ಷಿಣೆಯಿಂದಾದರೂ ದೇವರಂತೆ ಗೌರವ ಸಿಗುತ್ತದೆ. ನಮಗೆ ಕಲಿಸುವುದೇನೆಂದರೆ ಯಾವುದೇ ಶುಭ ಕಾರ್ಯ, ಯಜ್ಞ, ಹೋಮ, ಪೂಜೆ ಪ್ರಾರಂಭಿಸುವ ಮೊದಲು ವಿಘ್ನ ವಿನಾಶಕ ಗಣೇಶನನ್ನು ಪೂಜಿಸಲೇಬೇಕು. ಬ್ರಹ್ಮನಂತಹ ಪಿತಾಮಹನು ಗಣೇಶನು ಪೂಜಿಸಿದ ಪೂಜಿಸುವುದನ್ನು ಮರೆತಿದ್ದರೆ ಇಷ್ಟು ವಿಘ್ನಗಳು ಎದುರಾದವು. ಗಣೇಶನ ಪೂಜೆ ಸರಿಯಾದ ರೀತಿಯಲ್ಲಿ ಮಾಡದಿದ್ದರೆ ಸುಖ ಮಾಡಿ ಸರಿಯಾದ ರೀತಿಯಲ್ಲಿ ಮಾಡಿದರೆ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ತಪ್ಪಾದರೆ ಅನರ್ಥಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ದೇವಾಲಯಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸಿ ನಮಸ್ಕರಿಸಿದರೆ ಸಾಕು. ಇಂಥ ಮಹತ್ವದ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ಹಂಚಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಮುಂದಿನ ವಾರ ಮತ್ತೊಂದು ಪೌರಾಣಿಕ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನನ್ನ ವೇದಾಂತ್ ವೈಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲಿ. ನನ್ನ ಪರ್ಸನಲ್ ಕನ್ಸಲ್ಟೇಷನ್ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಪಡೆದುಕೊಳ್ಳಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಕಮೆಂಟ್, ನಿಮ್ಮ ಒಂದು ಶೇರ್ ನಮಗೆ ಮತ್ತಷ್ಟು ವಿಡಿಯೋಗಳು ನಿಮ್ಮ ಮುಂದೆ ಶೇರ್ ತರಲು ಅನುಕೂಲವಾಗುತ್ತದೆ. ನಿಮ್ಮ ಯಾವುದೇ ವಿಚಾರವನ್ನು ತಿಳಿಸಬೇಕಾದರೆ ಕಮೆಂಟ್ ಬಾಕ್ಸಿನಲ್ಲಿ ಹಾಕಿ ಅಥವಾ ನನ್ನ ಜಿಮೇಲ್ಗಾಗಲಿ ಕಳಿಸಿಕೊಡಿ. ಗಣೇಶನ ಕೃಪೆಯಿಂದ ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ ಎಂದು ಹಾರೈಸುತ್ತಾ ಸರ್ವೋಜನೋ ಸುಖಿನೋ ಭವಂತು. ಧನ್ಯವಾದಗಳು.